ಹರಿ ಓಂ, ನಮಸ್ಕಾರ ವೀಕ್ಷಕರೇ. ಎಲ್ಲ ಕಡೆಯೂ ಸಂಭ್ರಮದಿಂದ ತಮಗೆ ತಿಳಿದಂತೆ ವಿನಾಯಕೋತ್ಸವ ನಡೆಯುತ್ತಿದೆ. ಇಂದಿನ ದಿನ ನಾವು ಉತ್ತರಹಳ್ಳಿಯಲ್ಲಿರುವ ಅಂಕಪ್ಪ ಲೇಔಟ್ ಸಮೀಪದಲ್ಲಿರುವ ಶ್ರೀ ಸಾಯಿ ಕೃಷ್ಣ ರೆಸಿಡೆನ್ಸಿ ಈ ಅಪಾರ್ಟ್ಮೆಂಟ್ನಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿರುವ ಗಣೇಶೋತ್ಸವದ ಸಮಾರಂಭವನ್ನು ನೋಡಲು ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ಅಲ್ಲಿಗೆ ಹೋಗೋಣ. ಇಲ್ಲಿ ವಿಶೇಷವಾಗಿ ಭಜನಾ ಸತ್ಸಂಗವನ್ನು ಮಾಡುತ್ತಿರುವವರು ಶ್ರೀಮಾತಾ ಭಜನಾ ಸತ್ಸಂಗದವರು. ಉತ್ತಮವಾದ ಕಾರ್ಯಕ್ರಮವಿದೆ. ಬನ್ನಿ, ನಾವೆಲ್ಲರೂ ಈಗ ಶ್ರೀಕೃಷ್ಣ ರೆಸಿಡೆನ್ಸಿ, ಅಂಕಪ್ಪ ಲೇಔಟ್, ನಮ್ಮ ಗೌಡನಪಾಳ್ಯದ ಸಮೀಪ, ಉತ್ತರಹಳ್ಳಿ, ಬೆಂಗಳೂರು ಕಾರ್ಯಕ್ರಮವನ್ನು ನೋಡಲು ನಾವೆಲ್ಲರೂ ಅಲ್ಲಿಗೆ ಹೋಗೋಣ. ತಮಗೆ ಆತ್ಮೀಯ ಸ್ವಾಗತ. ಹರಿ ಓಂ, ಹರಿ ಓಂ, ನಮಸ್ಕಾರ ವೀಕ್ಷಕರೇ.
ಹಸ್ತದಿ ಬಿಲ್ಲು ಬಾಣ ಧರಿಸಿದ ಅಸುರ ದೈತ್ಯರ ಸಂಹರಿಸಿ ಬಂದಳೆ, ಅಸುರ ದೈತ್ಯರ ಸಂಹರಿಸಿ ಬಂದಳೆ. ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ. ಚೌರಿಯ ಹುಡಿ ಹಾಕಿದ ಚೆಲುವೆ ಬಂದಳೆ, ಚೌರಿಯ ಹುಡಿ ಹಾಕಿದ ಚೆಲುವೆ ಬಂದಳೆ. ಸೀರೆ ಉಟ್ಟಳೆ, ಒಳ್ಳೆ ರವಿಕೆ ತೊಟ್ಟಳೆ, ಮಗನ ಎತ್ತಿಕೊಂಡು ಆಕೆ ನಗುತ್ತ ಬಂದಳೆ. ಸೀರೆ ಉಟ್ಟಳೆ, ಒಳ್ಳೆ ರವಿಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ್ತ ಬಂದಳೆ. ನದಿಗೆ ಹೋಗಿರೆ ತೀರ ಸ್ನಾನ ಮಾಡಿರೆ, ನದಿಗೆ ಹೋಗಿರೆ ತೀರ ಸ್ನಾನ ಮಾಡಿರೆ, ಮಂದಗಮನಿಯರೇ ತಂದು ಆರತಿ ಬೆಳಗಿರೆ, ಮಂದಗಮನಿಯರೇ ತಂದು ಆರತಿ ಬೆಳಗಿರೆ. ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ. ಚೌರಿರ ಹುಡಿ ಹಾಕಿದ ಚೆಲುವೆ ಬಂದಳೆ, ಚೌರಿರ ಹುಡಿ ಹಾಕಿದ ಚೆಲುವೆ ಬಂದಳೆ, ಚೌರಿರ ಹುಡಿ ಹಾಕಿದ ಚೆಲುವೆ ಬಂದಳೆ.
ಭಜನಾ ಮಂಡಳಿ ಫುಲ್
ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲನು, ಪುಟ್ಟ ಪಾದ ಊರಿ ನಿಂತು ಗಟ್ಟಿಯಾಗಿ ನಿಂತುಕೊಂಡು ಡೊಂಕನ ಕೈಯ ನೀಡು ಭಕ್ತರ ಬರುವನಂತೆ, ಪಂಡರಪುರದಲ್ಲಿ ಇರುವನಂತೆ, ಪಾಂಡುರಂಗ ಎಂಬುವನಂತೆ, ಚಂದ್ರಭಾಗ ಪಿತನಿವನಂತೆ, ಚಂದ್ರಭಾಗ ಪಿತನಿವನಂತೆ, ಅಂಗನೆ ರುಕ್ಮಿಣಿ ಅರಸನಂತೆ, ಚಂದ್ರಭಾಗ ಪಿತನಿವನಂತೆ, ಅಂಗನೆ ರುಕ್ಮಿಣಿ ಅರಸನಂತೆ, ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು. ಹಣದ ಆಸೆ ಇವಗಿಲ್ಲವಂತೆ, ಕನಕದಾಸೆ ಬೇಕಿಲ್ಲವಂತೆ, ಹಣದ ಆಸೆ ಇವಗಿಲ್ಲವಂತೆ, ಕನಕದಾಸೆ ಬೇಕಿಲ್ಲವಂತೆ, ನಾದ ಬ್ರಹ್ಮ ಎಂಬುವನಂತೆ, ನಾದ ಬ್ರಹ್ಮ ಎಂಬುವನಂತೆ, ಭಕ್ತರ ಭಜನೆಗೆ ಒಲಿವಾನಂತೆ, ನಾದ ಬ್ರಹ್ಮ ಎಂಬುವನಂತೆ, ಭಕ್ತರ ಭಜನೆಗೆ ಒಲಿವಾನಂತೆ, ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು. ಕರಿಯ ಕಂಬಳಿ ಹೊದ್ದಿಹನಂತೆ, ಹಣೆಯಲ್ಲಿ ನಾಮ ಹಚ್ಚಿಹನಂತೆ, ಕರಿಯ ಕಂಬಳಿ ಹೊದ್ದಿಹನಂತೆ, ಹಣೆಯಲ್ಲಿ ನಾಮ ಹಚ್ಚಿಹನಂತೆ, ತುಳಸಿ ಮಾಲೆ ಹಾಕ್ಯಾನಂತೆ, ತುಳಸಿ ಮಾಲೆ ಹಾಕ್ಯಾನಂತೆ, ಪುರಂದರ ವಿಠಲಗೆ ಒಲಿವಾನಂತೆ, ತುಳಸಿ ಮಾಲೆ ಹಾಕ್ಯಾನಂತೆ, ಪುರಂದರ ವಿಠಲಗೆ ಒಲಿವಾನಂತೆ, ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು. ಪುಟ್ಟ ಪಾದ ಊರಿ ನಿಂತು ಗಟ್ಟಿಯಾಗಿ ನಿಂತುಕೊಂಡು ಕಂಕದ ಮೇಲೆ ಕೈಯ ಇಟ್ಟು ಭಕ್ತರು ಬರುವುದು ನೋಡುವನಂತೆ, ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು, ವಿಠ್ಠಲ ತಾನು, ವಿಠ್ಠಲ ತಾನು. ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಎಡಬಲದಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಾ, ಎಡಬಲದಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಾ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತ, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ. ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತಾಗಿ, ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತಾಗಿ, ಕೋರಿ ನೋಟ ಬೀರಿ ಭಕ್ತರಿ ವರವ ಕೊಡುತ್ತಾಲಿ, ಕೋರಿ ನೋಟ ಬೀರಿ ಭಕ್ತರಿ ವರವ ಕೊಡುತ್ತಾಲಿ. ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ. ಬಂದಾಳು ನೋಡೆ, ಬಂದಾಳು ನೋಡೆ ಮಂದಿರದೊಳು, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ. ಸೃಷ್ಟಿ ಒಡೆಯ ತಂದೆ ಜಗನ್ನಾಥ ವಿಠಲನ, ಸೃಷ್ಟಿ ಒಡೆಯ ತಂದೆ ಜಗನ್ನಾಥ ವಿಠಲನ, ಪಟ್ಟದರಸಿ ಅತ್ತಿಯಿಂದಲಿ ಭಕ್ತರ ಮನೆಗೆ, ಪಟ್ಟದರಸಿ ಅತ್ತಿಯಿಂದಲಿ ಭಕ್ತರ ಮನೆಗೆ, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ. ಬಂದಾಳೋಡೆ ಬಂದಾಳೋಡೆ ಮಂದಿರದೊಳು, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ.
ನಡೆಯುತ್ತಿದೆ. ಆ ಕಾರ್ಯಕ್ರಮಗಳನ್ನು ಸಾಕಷ್ಟು ನಾವು ಕವರ್ ಮಾಡ್ತಿದ್ದೇನೆ. ದರ್ಶನವಾಣಿಯಲ್ಲಿ ತಾವು ವೀಕ್ಷಿಸ್ತಿದ್ದೀರಿ. ನಮ್ಮ ಮುಂದಿನ ಕಾರ್ಯಕ್ರಮ ಶರನ್ನವರಾತ್ರಿಯ ದುರ್ಗಾ ಪೂಜೆ ಆಗುತ್ತದೆ. ನವರಾತ್ರಿಯ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಾವು ಮತ್ತೆ ಭೇಟಿಯಾಗೋಣ. ತಾವು ಅಲ್ಲಿಯವರೆಗೆ ತಮಗೆ ವಿಶ್ರಾಂತಿ ಮತ್ತು ತಮಗೆ ನಮ್ಮ ಮುಂದಿನ ಭೇಟಿ ನವರಾತ್ರಿಯ ಶರನ್ನವರಾತ್ರಿಯ ಕಾರ್ಯಕ್ರಮ. ಆ ಕಾರ್ಯಕ್ರಮಗಳು ದುರ್ಗಾ ಪೂಜಾ ಮತ್ತು ನವರಾತ್ರಿಯ ದುರ್ಗಾ ಹೋಮ, ಚಂಡಿ ಹೋಮಗಳು ಮತ್ತು ನಮ್ಮ ಉತ್ತರ ಭಾರತದ ವಿಶೇಷವಾದ ದುರ್ಗಾ ಪೂಜೆಯ ಕಾರ್ಯಕ್ರಮಗಳನ್ನು ನಮ್ಮ ದರ್ಶನ ವಾಹಿನಿಯಲ್ಲಿ ಪ್ರಸಾರ ಮಾಡುತ್ತೇನೆ. ಬನ್ನಿ, ಆ ಮುಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ.